ಭೂಮಿಯ ಅಗಾಧವು ಯೆಹೋವನ ಕೈಯಲ್ಲಿರುತ್ತದೆ, ಪರ್ವತ ಶಿಖರಗಳು ಆತನವೇ. ಶುಕ್ರವಾರ ಏಳನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ವಿಮೋಚನಾ ಕಾಂಡ ಆರನೇ ಅಧ್ಯಾಯದ ಮೊದಲನೆಯ ವಚನ. ಅದಕ್ಕೆ ಯೆಹೋವನು, ನಾನು ಫರೋಹನಿಗೆ ಮಾಡುವುದನ್ನು ನೀನು ಈಗ ನೋಡುವಿ, ಅವನು ನನ್ನ ಭುಜಬಲದಿಂದ ಅವರನ್ನು ಹೋಗಗೊಡಿಸುವನು, ನನ್ನ ಭುಜಬಲದಿಂದ ಪೀಡಿತನಾಗಿ ಅವರನ್ನು ತನ್ನ ದೇಶದಿಂದ ಹೊರಡಿಸುವನು ಅಂದನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರ ಶುಭೋದಯ. ದೇವರು ತನ್ನ ಜನರಿಗೆ ವಾಗ್ದಾನ ಮಾಡಿದಾಗ ಅದ್ಭುತಕರವಾಗಿ ನೆರವೇರಿಸುವವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದೇವರ ಬಿಡುಗಡೆಯ ಭರವಸೆ. ಕರ್ತನಲ್ಲಿ ಪ್ರಿಯರೇ, ದೇವರು ಮೋಶೆಯನ್ನು ತಾನು ಅಡವಿಯಲ್ಲಿರುವಾಗ ಕರೆದನು. ಕರೆದು, ಐಗುಪ್ತ ದೇಶದ ಜನರ ಕೂಗು ನನಗೆ ಮುಟ್ಟಿದೆ, ಅವರನ್ನು ನಾನು ದಾಸತ್ವದಿಂದ ಬಿಡಿಸಿ ವಾಗ್ದಾನ ಮಾಡಿರುವಂಥ ದೇಶಕ್ಕೆ ನಡೆಸುತ್ತೇನೆ, ನೀನು ನಾಯಕನಾಗಬೇಕೆಂಬುದಾಗಿ ಹೇಳುವಾಗ ಮೋಶೆಯು ಮೊದಲು ನಿರಾಕರಿಸಿದನು. ನಂತರ ದೇವರ ಸಹಾಯದಿಂದ ಮಾಡುತ್ತೇನೆಂಬುದಾಗಿ ಮುಂದಾದನು. ಇದನ್ನು ಆರೋನನಿಗೆ ದೇವರು ಹೇಳಿ, ಆರೋನನು ಹೋಗಿ ಮೋಶೆಯನ್ನು ಕಂಡನು. ಮೋಶೆ ನಡೆದದ್ದೆಲ್ಲವನ್ನು ಆರೋನನಿಗೆ ಹೇಳಿದನು. ಮೋಶೆ ಮತ್ತು ಆರೋನರು ಐಗುಪ್ತಕ್ಕೆ ಬಂದು ಜನರನ್ನು ಸೇರಿಸಿ ದೇವರು ಬಿಡುಗಡೆ ಕೊಡುತ್ತಾನೆ ಎಂಬಂಥದ್ದನ್ನು ಹೇಳಿದರು. ಆರೋನನು ದೇವರು ಮೋಶೆಗೆ ಹೇಳಿದ್ದನ್ನೆಲ್ಲ ಅವರಿಗೆ ತಿಳಿಸಿದನು. ಎಲ್ಲರೂ ಸಂತೋಷಪಟ್ಟರು, ದೇವರನ್ನು ಆರಾಧಿಸಿದರು. ಫರೋಹನ ಬಳಿಗೆ ಮೋಶೆ ಆರೋನರು ಹೋಗಿ, ನಮ್ಮ ಜನರನ್ನು ನೀನು ಬಿಡಬೇಕು, ನಾವು ಅಡವಿಗೆ ಹೋಗಿ ದೇವರಿಗೆ ಬಲಿಪೀಠವನ್ನು ಕಟ್ಟಿ ಆರಾಧಿಸ್ತೇವೆ ಎಂಬುದಾಗಿ ಹೇಳಿದಾಗ ಫರೋಹನು ತನ್ನ ಜನರಿಗೆ, ಐಗುಪ್ತ ಜನರಿಗೆ ಇನ್ನೂ ಹೆಚ್ಚಿನ ಕಷ್ಟಕರವಾದಂಥ ಕೆಲಸ ಕೊಡಿರಿ, ಯಾಕಂದರೆ ಅವರು ಪುರುಸೊತ್ತಾಗಿರುವುದರಿಂದ ದೇವರನ್ನು ಆರಾಧಿಸಬೇಕೆಂಬಂಥ ಆಲೋಚನೆ ಇಟ್ಟುಕೊಂಡಿದ್ದಾರೆ ಎಂಬುದಾಗಿ ಹೇಳಿ ಇನ್ನೂ ಕಠಿಣವಾದಂಥ ಕೆಲಸವನ್ನು ಅವರಿಗೆ ಕೊಟ್ಟನು. ಇದನ್ನು ಅನುಭವಿಸಿ ನೋವಿನಿಂದ ಜನರು ಮೋಶೆಯ ಬಳಿಗೆ ಬಂದು ಅತ್ತರು. ಅದಕ್ಕೆ ಮೋಶೆಯು ದೇವರ ಬಳಿಗೆ ಹೋಗಿ, ನೀನು ಇಷ್ಟೆಲ್ಲ ನಡೆಸಿರುವಂಥದ್ದು ಯಾಕೆ? ಜನರು ಇನ್ನೂ ಕಷ್ಟಕ್ಕೆ ಒಳಗಾಗಿದ್ದಾರಲ್ಲ ಎಂಬುದಾಗಿ ದೇವರಲ್ಲಿ ಕೇಳಿಕೊಂಡನು. ಆಗ ದೇವರು ಹೇಳಿದಂಥ ಈ ಮಾತು, ನಾನು ಮಾಡುವಂಥದ್ದನ್ನು ನೀನು ನೋಡು ಎಂಬುದಾಗಿ. ಅಂದರೆ ದೇವರು ತನ್ನ ಜನರಿಗೆ ಕೊಡುವಂಥ ಬಿಡುಗಡೆ, ಫರೋಹನಿಗೂ ತನ್ನ ಜನರಿಗೂ ಆಗುವಂಥ ಕಾರ್ಯಗಳು, ಅದು ದೇವರ ಅದ್ಭುತವಾದಂಥ ಕೈಗಳಿಂದ ನಡೆಯುವಂಥದ್ದು. ಇದನ್ನು ಅನುಭವಿಸಿದಂಥ ಫರೋಹನು ತಾನೇ ಈ ಜನರನ್ನು ಅಲ್ಲಿಂದ ಹೊರಡಿಸುತ್ತಾನೆ, ಕಳಿಸುತ್ತಾನೆ. ನಾನು ಮಾಡುವಂಥ ಕಾರ್ಯವನ್ನು ನೀನು ನೋಡು ಎಂಬುದಾಗಿ ಭರವಸೆ ಕೊಟ್ಟು ಅದ್ಭುತವಾಗಿ ದೇವರು ಅವರನ್ನು ಹೊರತಂದನು. ಕರ್ತನಲ್ಲಿ ಪ್ರೇರೆ, ದೇವ ಜನರು ಅನೇಕ ಸಂದರ್ಭದಲ್ಲಿ ಹೋರಾಟಗಳಲ್ಲಿದ್ದಾಗ ಅದರಿಂದ ಬಿಡುಗಡೆ ಆಗುವಂಥ ಸಮಯದಲ್ಲಿ ಇನ್ನೂ ಕಷ್ಟಕ್ಕೊಳಗಾಗ್ಬೋದು, ಇನ್ನೂ ಸವಾಲುಗಳು ಎದುರಿಸ್ಬೋದು, ಇನ್ನೂ ತೊಂದರೆ ಆಗ್ಬೋದು, ಇನ್ನೂ ನೋವಾಗಬಹುದು. ಆದರೆ ದೇವರನ್ನು ನಂಬಿದರೆ ದೇವರು ಮಾಡುವಂಥ ಅದ್ಭುತ ಅಸಾಧ್ಯವಾದಂಥ ರೀತಿಯಲ್ಲಿ ಅದ್ಭುತವನ್ನು ಮಾಡಿ ಯಾವ ಶಕ್ತಿಯು ದೇವ ಜನರನ್ನು ನಿಲ್ಲಿಸುತ್ತೋ, ನೋಯಿಸುತ್ತೋ, ಅಡ್ಡವಾಗಿ ನಿಂತಿತ್ತೋ, ಅದೇ ಶಕ್ತಿ ದೇವರ ಅದ್ಭುತ ಕಾರ್ಯದಿಂದ ತನ್ನ ಜನರನ್ನು, ಅಂದರೆ ದೇವರನ್ನು ನಂಬಿದಂಥ ಜನರನ್ನು ಬಿಡುಗಡೆ ಮಾಡುವಂಥದ್ದಾಗಿದೆ. ನಂಬೋಣ, ಹೊಂದಿಕೊಳ್ಳೋಣ. ಕರ್ತನೆ, ದಯಮಾಯ ಸ್ವಾಮಿ, ನಿನ್ನನ್ನು ನಂಬಿದ್ದೇವೆ, ಬಿಡುಗಡೆ ಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ, ಆಮೇನ್.